ಕಾಂಗ್ರೆಸ್ ವಲಯದಲ್ಲಿ ಈಗ ಅಧ್ಯಕ್ಷ ಗಾದಿಗೆ ಗುದ್ದಾಟ ಜೋರಾಗ್ಬಿಟ್ಟಿದೆ. ಹೈಕಮಾಂಡ್ಗೆ ಪರಮೇಶ್ವರ್ ತಿರುಗೇಟು ಕೊಟ್ಟಿದ್ದಾರೆ. ಹೈಕಮಾಂಡ್ ನಮ್ಮ ಅಹಿಂದ ನಾಯಕರ ಸಭೆಯನ್ನ ಗಮನಿಸಿದೆ. ಅದೇ ರೀತಿಯಾಗಿ ಸಮುದಾಯ ಸೇರಿ ಸಭೆ ಮಾಡುವುದನ್ನ ಕೂಡ ಗಮನಿಸಿದೆ. ಅದೇ ರೀತಿ ಪಕ್ಷ ಸಂಘಟನೆ ಹೇಗಾಗ್ತಾ ಇದೆ ಅನ್ನೋದನ್ನು ಕೂಡ ಗಮನಿಸ್ತಾ ಇರ್ತಾರಲ್ಲ. ಕಾಂಗ್ರೆಸ್ ಹೈಕಮಾಂಡ್ಗೆ ಟಾಂಟ್ ನೀಡಿದ್ದಾರೆ ಗೃಹ ಸಚಿವ ಡಾಕ್ಟರ್ g parameshwar ಅವರು. ಅಧ್ಯಕ್ಷ ಗಾದಿಗೆ ಈಗಾಗಲೇ ಗುದ್ದಾಟ ನಡೀತಾ ಇದೆ. kpcc ಅಧ್ಯಕ್ಷ ಸ್ಥಾನಕ್ಕೆ ಬೇರೆ ಒಬ್ಬರ ನೇಮಕ ಆಗಬೇಕು ಅಂತ, ಅಂದ್ರೆ ಪೂರ್ಣ ಪ್ರಮಾಣದ kpcc ಅಧ್ಯಕ್ಷರ ನೇಮಕ ಆಗಬೇಕು, ಒಬ್ಬರಿಗೆ ಒಂದೇ ಹುದ್ದೆ ಇರಬೇಕು ಅನ್ನುವಂಥ ಒಂದಷ್ಟು ಕಿತ್ತಾಟ ಗುದ್ದಾಟ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ g parameshwar ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೈಕಮಾಂಡ್ ನಮ್ಮ ಅಹಿಂದ ಸಭೆಗೆ ಬ್ರೇಕ್ ಹಾಕ್ತು, ಜೊತೆಗೆ ಯಾರು ಹೇಗೆ ಪಕ್ಷ ಸಂಘಟನೆ ಮಾಡ್ತಾರೆ ಅನ್ನೋದನ್ನು ಕೂಡ ಗಮನಿಸ್ತಾ ಇರುತ್ತೆ. ಮತ್ತೆ ನಮ್ಮ ಸಮುದಾಯವನ್ನ ಇಟ್ಕೊಂಡು ನಾವು ಹೇಗೆ ಪಕ್ಷ ಸಂಘಟನೆ ಮಾಡ್ತೀವಿ ಅನ್ನೋದನ್ನು ಗಮನಿಸ್ತಾ ಇರ್ಬೇಕಲ್ವಾ ಅವರು ಅಂತ ಹೈಕಮಾಂಡ್ಗೆ ಪ್ರಶ್ನೆ ಕೇಳೋ ರೀತಿಯಲ್ಲಿ ಡಾಕ್ಟರ್ g parameshwar ಅವರು ಟಾಂಟ್ ಮಾಡಿದ್ದಾರೆ.
ಆ ಥರ ಅನಿಸ್ತಿದೆ ಸರ್, ಪಕ್ಷ ಸಂಘಟನೆ ಆಗ್ತಾ ಇಲ್ಲ ಸರ್.
ಅಲ್ಲ, ಅದೆಲ್ಲ ಈಗ ಹೈಕಮಾಂಡ್ನವ್ರು ಗಮನಿಸ್ತಾ ಇದ್ದಾರಲ್ಲ. ಈಗ ನಾವು ಒಂದು ಸಮುದಾಯ ಸೇರಿ ಸಭೆ ಮಾಡ್ತೀವಿ ಅನ್ನೋದನ್ನ ಗಮನಿಸಿದ್ದಾರೆ. ಇದನ್ನೆಲ್ಲ ಗಮನಿಸಿರಲ್ವ? ಗಮನಿಸಿರ್ತಾರೆ. ಅನ್ನೋ ಆ ಸಂದರ್ಭದಲ್ಲಿ ತೀರ್ಮಾನ ತಗೊಳ್ತಾರೆ.
ತಮಗೆ ಆ ಥರ ಅನಿಸ್ತಿದೆ ಸರ್, ಪಕ್ಷ ಸಂಘಟನೆ ಆಗ್ತಾ ಇಲ್ಲ ಸರ್.
ಅಲ್ಲ, ಅದೆಲ್ಲ ಈಗ ಹೈಕಮಾಂಡ್ನವ್ರು ಗಮನಿಸ್ತಾ ಇದ್ದಾರಲ್ಲ. ಈಗ ನಾವು ಒಂದು ಸಮುದಾಯ ಸೇರಿ ಸಭೆ ಮಾಡ್ತೀವಿ ಅನ್ನೋದನ್ನ ಗಮನಿಸಿದ್ದಾರೆ. ಇದನ್ನೆಲ್ಲ ಗಮನಿಸಿರಲ್ವ? ಗಮನಿಸಿರ್ತಾರೆ ಅನ್ನೋ.